ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ, June ತಿಂಗಳಲ್ಲಿ ಬರುವಂಥ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯದಲ್ಲಿ Karkataka Rashi, Karkataka ರಾಶಿಯವರಿಗೆ ನೋಡಿ ವಿಶೇಷವಾದಂತಹ ಅನುಕೂಲತೆ ಆದಂತಹ ದಿನಗಳು ನಿಮಗೆ ಸಿಗುವಂಥ ದಿನಗಳು ಇದ್ದರೂ ಸಹ ನಾನು ಹೇಳುವಂಥದ್ದು 9ನೇ ಸ್ಥಾನದಲ್ಲಿ ಶನಿಯ ಯೋಗ ಫಲ ಇದೆ ನಿಮಗೆ Karkataka ರಾಶಿಯವರಿಗೆ. ತಂದೆಯಿಂದ ಉಡುಗೊರೆ, ಪಿತ್ರಾರ್ಜಿತ ಸ್ವತ್ತುಗಳಲ್ಲಿ ಲಾಭ, ತಂದೆಯ ಒಂದು ರೀತಿಯ ಒಡನಾಟ ತುಂಬ ಚೆನ್ನಾಗಿರುತ್ತೆ. ಕೌಟುಂಬಿಕ ವಿಚಾರದಲ್ಲಿ ತುಂಬ ಸಮಾಧಾನಕರವಾಗಿ ಅನುಕೂಲಕರವಾದಂಥ ವಾತಾವರಣಗಳು Karkataka ರಾಶಿಯವರಿಗೆ ಶನಿಯ ಯೋಗ ಬಲದಿಂದ ಬಂದಿದೆ. ಆದರೆ Karkataka ರಾಶಿಯವರಿಗೆ ಗುರುವಿನ ಬಲ ಇಲ್ಲ. ಗುರುಬಲ ಯಾವಾಗ ನಿಮಗೆ ಇಲ್ಲದೆ ಇದ್ದಾಗ ಆಗುತ್ತೋ, ಗುರುವಿನ ಬಲ ಶೂನ್ಯವಾಗುತ್ತೋ, ಹೊಸ ಹೊಸ ಕೆಲಸಗಳಲ್ಲಿ ನಿಮಗೆ ತುಂಬ ಅಡೆತಡೆಗಳು ಬರುತ್ತೆ. ಆರಂಭಿಸಿದ ಕೆಲಸಗಳೆಲ್ಲವೂ ಸಹ ನಷ್ಟಗಳಿಂದ ಕೂಡಿರುತ್ತೆ. ಆರಂಭ ಮಾಡುವಂಥ ಕೆಲಸದಲ್ಲಿ ತೊಂದರೆ ತಾಪತ್ರಗಳು ಹೆಚ್ಚಿನದಾಗಿ ಸಿಗುತ್ತೆ. ಅದರ ಜೊತೆಯಲ್ಲಿ ನಿಮಗೆ ಗುರುವು ದೋಷದಲ್ಲಿರುವಂಥ ಸಂದರ್ಭದಲ್ಲಿ ಬುಧಗ್ರಹನೂ ದೋಷದಲ್ಲಿ ಸೇರ್ಕೊಳ್ತಾರೆ. ಬುಧಗ್ರಹ ದೋಷದಲ್ಲಿ ಬಂದಾಗ ಬಿಸ್ನೆಸ್ಸಲ್ಲಿ ನಷ್ಟ ಆಗುವಂಥದ್ದು, ಭೂಮಿ ವಿಚಾರದಲ್ಲಿ ಕಲಹಗಳು ಸೃಷ್ಟಿಯಾಗುವಂಥದ್ದು, ಹಣಕಾಸಿನ ಲೇವಾದೇವಿ ವ್ಯವಹಾರಗಳು ತುಂಬ ದೊಡ್ಡ ಮಟ್ಟದ ನಷ್ಟದ ರೀತಿಯಲ್ಲಿ ನಿಮಗೆ ಬರುವಂಥ ವಾತಾವರಣಗಳು. ಜೊತೆಯಲ್ಲಿ ಅದೇ ದ್ವಾದಶ ಸ್ಥಾನಕ್ಕೆ ರವಿಯ ಪ್ರವೇಶವೂ ಆಗ್ಬಿಡುತ್ತೆ. ರವಿಯ ಪ್ರವೇಶವಾಗೋದ್ರಿಂದ ಕೀರ್ತಿ ಭಂಗವಾಗುತ್ತೆ. ಎಷ್ಟೋ ದಿನಗಳಿಂದ ಸಂಪಾದನೆ ಮಾಡಿದಂತಹ ಗೌರವವೂ ಹಾಳಾಗುವಂಥ ವಾತಾವರಣಗಳು ಬರುತ್ತೆ. ಯಾಕೆ ಅಂದರೆ ನೀವು ನಡವಳಿಕೆ ಸ್ವಲ್ಪ ಬಹಳ ಬದಲಾವಣೆಗಳನ್ನು ಮಾಡ್ಕೊಳ್ತೀರಿ. ನಡವಳಿಕೆಯಲ್ಲಿ ತುಂಬ ತಾಪತ್ರಗಳು ಬರುತ್ತೆ. ನಡವಳಿಕೆಯಲ್ಲಿ ವಿಭಿನ್ನವಾದಂತಹ ವರ್ತನೆಗಳನ್ನು ನಿಮ್ಮಿಂದ ಕೂಡಿರುತ್ತೆ. June ತಿಂಗಳು ಮನಸ್ಸು ಬಹಳ ಚಂಚಲತೆಯಿಂದ ಕೂಡಿರುತ್ತೆ, ದುರಾಸೆ ದುರ್ಬುದ್ಧಿಗಳಿಂದ ಕೂಡಿರುತ್ತೆ, ಆಸೆ ಆಕಾಂಕ್ಷೆಗಳಿಂದ ಕೂಡಿರುತ್ತೆ. ಇವೆಲ್ಲವೂ ನಿಮಗೆ ಆ ದುರಾಲೋಚನೆ ದುರ್ಬುದ್ಧಿಗಳೆಲ್ಲವೂ ಸಹ ನಿಮಗೆ ಪ್ರಚೋದನೆಯನ್ನು ಮಾಡುತ್ತೆ. ಅದರಿಂದ ನಷ್ಟಗಳು, ಕಷ್ಟಗಳು, ಸಮಸ್ಯೆಗಳು, ಗೊಂದಲಗಳು, ಅವಮಾನಗಳು, ಕೀರ್ತಿ ಭಂಗಗಳು ಇವೆಲ್ಲವೂ ಸಹ ನಿಮಗೆ ಬರುವಂಥ ಸಾಧ್ಯತೆಗಳಿರುತ್ತೆ. June ತಿಂಗಳಲ್ಲಿ Karkataka ರಾಶಿಯವರಿಗೆ Karkataka ರಾಶಿಯವರು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇಲ್ಲವಾದಲ್ಲಿ ಎಷ್ಟೋ ದಿನಗಳಿಂದ ನಾವು ಸಂಪಾದನೆ ಮಾಡಿದಂತಹ ಹೆಸರು ಹಾಳಾಗುತ್ತೆ. ನಿಮ್ಗೆ ಸಪೋರ್ಟಾಗಿ, ನಿಮಗೆ ಬೆನ್ನೆಲುಬಾಗಿ ನಿಮ್ಮ ಕುಟುಂಬ ನಿಂತಿರುತ್ತೆ. ನಿಮ್ಮ ರಕ್ಷಣೆಗಾಗಿ ತುಂಬ ಆಪ್ತರು ನಿಮಗೆ ಸಿಗ್ತಾರೆ. ಆದರೆ ಇಷ್ಟನ್ನು ಮೀರಿ ನಿಮಗೆ ಸಮಸ್ಯೆಯನ್ನು ತಂದೊಡ್ಡುವಂತಹ ದಿನಗಳು ಇರುತ್ತೆ, ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನಿಮ್ಮ ರಾಶ್ಯಾಧಿಪತಿ ಬಂದು ಚಂದ್ರಗ್ರಹ ಆಗಿರ್ತಾರೆ. ಮನೋಕಾರಕನಾದಂಥ ಚಂದ್ರಗ್ರಹ ಮನಸ್ಸು ಚಂಚಲತೆಯಿಂದ ಕೂಡಿರುವಂತಹ ವಾತಾವರಣಗಳನ್ನು ಸೃಷ್ಟಿಯನ್ನು ಮಾಡ್ತಾರೆ. ಆದ್ದರಿಂದ ನೀವು ಮಾಡಬೇಕಾಗಿರುವಂಥದ್ದು ಶಿವನ ದೇವಸ್ಥಾನಕ್ಕೋಗಿ ಪ್ರತಿ ಸೋಮವಾರ ಸೋಮವಾರ ಬಿಲ್ವಾರ್ಚನೆಯನ್ನು ಮಾಡಿಸಿ, ಸಾಧ್ಯವಾದರೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಇನ್ನೂ ಅನುಕೂಲವಾದರೆ ರುದ್ರಾಭಿಷೇಕವನ್ನು ಮಾಡಿಸಿ. ಇಷ್ಟೆಲ್ಲವೂ ಯಾವುದೂ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಪಂಚಾಕ್ಷರ ಮಂತ್ರಗಳಿಂದ ಓಂ ನಮಃ ಶಿವಾಯ ಅಂತ ಮಂತ್ರವನ್ನು ಯಾವಾಗಲೂ ಪಠಣೆಯನ್ನು ಮಾಡಿ. ಅದರಲ್ಲೂ ಸಹ ಸೋಮವಾರ ಸೋಮವಾರ ಸಾಧ್ಯವಾದರೆ ಒಪ್ಪತ್ತಿನ ಉಪವಾಸವನ್ನು ಮಾಡಿ, ಶಿವನ ಔಪಾಸನೆಯನ್ನು ಮಾಡಿ. ಇನ್ನೂ ಅನುಕೂಲಕರವಾದಂಥ ದಿನಗಳು ಖಂಡಿತವಾಗಿ ನಿಮಗೆ ಈ ಸಮಸ್ಯೆಗಳಿಂದ, ತೊಂದರೆಗಳಿಂದ, ತಾಪತ್ರಗಳಿಂದ, ಅವಮಾನಗಳಿಂದ ಪಾರಾಗಲಿಕ್ಕೆ ಶಿವನ ಅನುಗ್ರಹ ಖಂಡಿತವಾಗಿ ನಿಮಗೆ ಸಿಗುತ್ತೆ. ನಿಮಗೆ ಇಷ್ಟೆಲ್ಲವೂ ಆಗಲಿಕ್ಕೆ ಕಾರಣ ಮನಸ್ಸು ಚಂಚಲ, ಮನಸ್ಸಿನಲ್ಲಿ ಆಗುವಂಥ ತೊಳಮಳ, ಮನಸ್ಸಲ್ಲಾಗುವಂಥ ದುರ್ಬುದ್ಧಿ, ದುರಾಚರಣೆಗಳು, ಇದೆಲ್ಲವೂ ಮನಸ್ಸನ್ನು ಕೆಡಿಸುವಂಥ ವಾತಾವರಣ ಇದೆಯಲ್ಲ, ಅದು ಶಿವನ ಔಪಾಸನೆಯಿಂದ ಏಕಾಗ್ರತೆ ತಂದುಕೊಡುತ್ತೆ. ಶಿವನ ಬಗ್ಗೆ ಗಮನವನ್ನು ಹರಿಸುತ್ತೆ. ಭಗವಂತನ ಔಪಾಸನೆಗೆ ನೀವು ಮನಸ್ಸನ್ನು ಮಾಡಿದಾಗ ಮನಸ್ಸು ಸ್ಥಿಮಿತದಲ್ಲಿ ಬರುತ್ತೆ. ಅದನ್ನು ಮಾಡಿ ಅಂತ ಈ ಸಂದರ್ಭದಲ್ಲಿ Karkataka ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.